COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನವಗ್ರಹ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ನವಗ್ರಹ ಕಳೆದ ಶುಕ್ರವಾರ ಈ ಸಿನಿಮಾ ತೆರೆ ಕಂಡಿದೆ. ಹೀಗಿರಬೇಕಾದ್ರೆ ಈ ವಾರ ಈ ಸಿನಿಮಾ ಎಷ್ಟು ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಕಾಣುತ್ತೆ ಎನ್ನುವ ಕುತೂಹಲ ಒಂದಿಷ್ಟು ಮಂದಿಗೆ ಇದೆ. ಎರಡನೇ ವಾರದ ಪ್ರದರ್ಶನ. ಆದರೆ ಈ ವಾರ ರಾಜಧಾನಿ ಬೆಂಗಳೂರಿನ ಬಹುತೇಕ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ಪ್ರದರ್ಶನ ಕಾಣುವುದಿಲ್ಲ. ಹಾಗಾದರೆ ಯಾವೆಲ್ಲ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣುತ್ತೆ ಅಂತ ನೀವು ಕೇಳೋದಾದರೆ, ನವಗ್ರಹ ನಾಳೆ ಮೀರಾ ಚಿತ್ರಮಂದಿರ, ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಇದು, ಮಾಗಡಿ ರಸ್ತೆಯಲ್ಲಿ ಇರುವಂತಹ ಮೀರಾ ಸಿನಿಮಾಸ್ನಲ್ಲಷ್ಟೇ ಈ ಸಿನಿಮಾ ಪ್ರದರ್ಶನ ಕಾಣುತ್ತೆ. ಇವತ್ತು ಮಧ್ಯಾಹ್ನದ ಅಪ್ಡೇಟ್ಸ್ ಪ್ರಕಾರ ನಾಳೆ ಮಧ್ಯಾಹ್ನ ಹನ್ನೆರಡು ಮೂವತ್ತೈದರ ಹೊತ್ತಿಗೆ ಒರಾಯನ್ ಮಾಲ್ನಲ್ಲಿರುವಂಥ ಪಿ ವಿ ಆರ್ನಲ್ಲಿ ಪ್ರದರ್ಶನ ಕಾಣುತ್ತೆ ಅಂತ ಇತ್ತು. ಆದರೆ ಇವಾಗ ಸದ್ಯದ ಅಪ್ಡೇಟ್ಸ್ ಪ್ರಕಾರ ಒರಾಯನ್ ಮಾಲ್ನ ಬುಕ್ಕಿಂಗ್ ಕಾಣೋ ಕಾಣಲಿಕ್ಕೆ ನಿಮಗೆ ಸಿಗೋದಿಲ್ಲ. ಇಲ್ಲಿ ಇಲ್ವೇ ಇಲ್ಲ, ಬುಕ್ಕಿಂಗ್ನಲ್ಲಿ ಒರಾಯನ್ ಮಾಲ್ ಇಲ್ವೇ ಇಲ್ಲ. ಬದಲಾಗಿ ಮೀರಾ ಸಿನಿಮಾಸ್ ಅಂತ ಇದೆ, ಮಾಗಡಿ ರಸ್ತೆಯ ಚಿತ್ರಮಂದಿರ. ಇಲ್ಲಿ ಹನ್ನೆರಡು ಮೂವತ್ತ ಐದರ ಒಂದೇ ಒಂದು ಪ್ರದರ್ಶನ, ಒಂದೇ ಒಂದು ಪ್ರದರ್ಶನ. ಮಿಕ್ಕ ಯಾವ ಚಿತ್ರಮಂದಿರಗಳಲ್ಲೂ ಇಲ್ಲ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಾಳೆ ಶಿವಣ್ಣನ ಬಹುನಿರೀಕ್ಷಿತ ಸಿನಿಮಾ ಭೈರತಿ ರಣಗಲ್ ಸಿನಿಮಾ ಪ್ರದರ್ಶನ ಕಾಣುತ್ತೆ, ರಿಲೀಸ್ ಆಗುತ್ತೆ. ಹಾಗಂದ ಮಾತ್ರಕ್ಕೆ ಇದರಿಂದ ಹೀಗಾಯ್ತು ಅಂತ ಕೇಳಿದ್ರೆ ಅಲ್ಲ, ಖಂಡಿತವಾಗಿಯೂ ಶಿವಣ್ಣನ ಸಿನಿಮಾದಿಂದ ಸಮಸ್ಯೆಯಾಗಿಲ್ಲ. ಶಿವಣ್ಣನ ಸಿನಿಮಾಗೂ ಕೂಡ ಸಮಸ್ಯೆಯಾಗಿದೆ. ಕಾರಣ ಪರಭಾಷಾ ಸಿನಿಮಾ. ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಕಂಗುವ ಅನ್ನುವ ಸಿನಿಮಾ ಸುಮಾರು ಎಂಟುನೂರಕ್ಕೂ ಹೆಚ್ಚು ಪ್ರದರ್ಶನವನ್ನು ಒಂದೇ ದಿನದಲ್ಲಿ ಕಾಣುತ್ತೆ. ಎಲ್ಲ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು, ಬಹುತೇಕ ಎಲ್ಲ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಮೊದಲ ಆದ್ಯತೆ ಅದಕ್ಕೆ ಅದೇ ಸಿನಿಮಾಗೆ ಕೊಟ್ಟಿದ್ದಾರೆ. ಇದರಿಂದ ಶಿವಣ್ಣನ ಸಿನಿಮಾದ ಪ್ರದರ್ಶನ ಕೂಡ ಅದಕ್ಕಿಂತ ತುಂಬಾ ಕಡಿಮೆ ಇದೆ. ಅದಕ್ಕಿಂತ ಈ ಕಂಗುವ ಸಿನಿಮಾಗಿಂತ ಕಡಿಮೆ ಚಿತ್ರಮಂದಿರ ಸಿಕ್ಕಿರೋದು ಶಿವಣ್ಣನ ಭೈರತಿ ರಣಗಲ್ ಸಿನಿಮಾಗೆ. ಈ ಹೊಸ ಸಿನಿಮಾಗೇನೆ ಈ ರೀತಿಯ ಸಮಸ್ಯೆ ಆದರೆ ಎರಡನೇ ವಾರಕ್ಕೆ ನವಗ್ರಹ ಸಿನಿಮಾಗೆ ಸಮಸ್ಯೆ ಆಗದೆ ಇರುತ್ತಾ? ಪ್ರಶ್ನಾರ್ಥಕ. ಹಾಗೇ ಆಗುತ್ತೆ. ಅದಕ್ಕೆ ಈಗಾಗಲೇ ನೀವು ಸಾಕ್ಷಿಯನ್ನು ನೋಡ್ತಾ ಇದ್ದೀರಾ. ರಾಜಧಾನಿ ಬೆಂಗಳೂರಿನಲ್ಲಿ ನಮ್ಮ ಕನ್ನಡ ಸಿನಿಮಾಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ, ಪರಭಾಷಾ ಸಿನಿಮಾಗಳಿಂದ ನಮ್ಮ ಕನ್ನಡ ಸಿನಿಮಾದ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಕುಸಿದಿದೆ, ಹಾಗೆ ಕನ್ನಡ ಸಿನಿಮಾಗಳನ್ನು ಯಾವ ಮಟ್ಟಕ್ಕೆ ತುಳಿತಿದ್ದಾರೆ ಅನ್ನೋದು. ಈ ನವಗ್ರಹ ಮಾತ್ರವಲ್ಲ, ಇವತ್ತು ಎಲ್ಲ ಕನ್ನಡ ಸಿನಿಮಾಗಳ ಪರಿಸ್ಥಿತಿ ಇದೇ ಥರ ಇದೆ. ಪರಭಾಷಾ ಸಿನಿಮಾ ಬಂತಂದರೆ ಸಾಕು, ನಮ್ಮ ಕನ್ನಡ ಸಿನಿಮಾಗಳನ್ನು ಮೂಲೆ ಗುಂಪು ಮಾಡ್ತಾರೆ. ಅದೇನೇ ಇರಲಿ, ನಮ್ಮ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ಹಾಗೆ ನಾಳೆ ತಾರಕೇಶ್ವರ ಅನ್ನುವ ಕನ್ನಡ ಸಿನಿಮಾ ರಾಜಧಾನಿ ಬೆಂಗಳೂರಿನ ಒಂದಿಷ್ಟು ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಹಾಗೆ ಗಾಂಧಿನಗರದ ಅನುಭವ ಮುಖ್ಯ ಚಿತ್ರಮಂದಿರದಲ್ಲೂ ಕೂಡ ಪ್ರದರ್ಶನ ಕಾಣುತ್ತೆ. ಇದು ಡಿ ಬಾಸ್ ಅವರ ಕುರುಕ್ಷೇತ್ರ ಸಿನಿಮಾದಿಂದ ಪ್ರೇರಿತರಾದಂತಹ ಈ ಸಿನಿಮಾದ ನಿರ್ಮಾಪಕರು ಹಾಗೆ ನಟರಾದಂಥ ಗಣೇಶ್ ರಾವ್ ಅವರು ನಿರ್ಮಿಸಿ ನಟಿಸಿರುವಂಥ ಸಿನಿಮಾ ತಾರಕೇಶ್ವರ. ಅದೇನೇ ಇರಲಿ, ನಮ್ಮ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.